ಚಾಲುಕ್ಯರ ಅಧಿದೇವತೆ ನವಶಕ್ತಿ ಪೀಠಗಳಲ್ಲಿ ಒಂದಾದ ಬಾದಾಮಿ ಸುಕ್ಷೇತ್ರ ಬನಶಂಕರಿ ದೇವಿಯ ಇತಿಹಾಸ ಪ್ರಸಿದ್ಧ ಜಾತ್ರೆಗೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಇದೇ ತಿಂಗಳು ಜನವರಿ 13ನೇ ತಾರೀಕಿನಂದು ಶಾಕಾಂಬರಿ ಬಾದಾಮಿ ಬನಶಂಕರಿ ದೇವಿಯ ಮಹಾರಥೋತ್ಸವ ಜರುಗಲಿದ್ದು, ನಿನ್ನೆಯಿಂದ 9 ದಿನಗಳವರೆಗೆ ಶಕ್ತಿಪೀಠ ಬನಶಂಕರಿ ದೇವಿಗೆ ಲಕ್ಷಾಂತರ ಭಕ್ತರು ದೇವಿಯ ದರ್ಶನಕ್ಕೆ ಆಗಮಿಸುವುದು ವಿಶೇಷ. ಬನಶಂಕರಿ ದೇವಿಯ ಮೂಲ ಸ್ಥಳ ಚೋಳಚಗುಡ್ಡ ಗ್ರಾಮದಿಂದ ಪಾಲಿಕೆ ಬಂದು ಹೋದ ಮೇಲೆಯೇ ದೇವಸ್ಥಾನದ ಜಾತ್ರಾ ಪೂಜಾ ಕಾರ್ಯಕ್ರಮಗಳು ಜರುಗುವುದು ಆದಿಕಾಲದಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯ. ಎರಡನೆಯ ದಿನವಾದ ಇಂದು ಬನಶಂಕರಿ ದೇವಿಯ ಮೂಲ ವಿಗ್ರಹದೊಂದಿಗೆ ಸಾಂಪ್ರದಾಯಿಕ ಕರಡಿ ಮಜಲು ವಾದ್ಯಗಳೊಂದಿಗೆ ಗರ್ಭಗುಡಿಯಿಂದ ಮುಖ್ಯ ದ್ವಾರದಿಂದ ಹಾಯ್ದು ದೇವಿಯ ತೇರು ಇರುವ ಜಾಗಕ್ಕೆ ಆಗಮಿಸಿ ರಥಕ್ಕೆ ವಿಧಿವಿಧಾನಗಳಿಂದ ಇಲ್ಲಿನ ಅರ್ಚಕರು ಪೂಜೆ ಸಲ್ಲಿಸಿ ಮರಳಿ ದೇವಸ್ಥಾನದ ಗರ್ಭಗುಡಿಗೆ ತೆರಳಿದರು. ತಾಯಿ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವದ ವಿಶೇಷ ಪೂಜಾ ಕಾರ್ಯಕ್ರಮಗಳ ಬಗ್ಗೆ ಬನಶಂಕರಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅರ್ಚಕರು, ಮಾಧ್ಯಮ ಸಲಹೆಗಾರರು ಆದ ಮಹೇಶ್ ಎಸ್ ಪೂಜಾರ್ ಅವರು ನಮ್ಮ ಮಾಧ್ಯಮಗಳೊಂದಿಗೆ ಭಕ್ತರಿಗೆ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ.
ಶ್ರೀ ಶಾಕಂಬರಿ ಶಕ್ತಿಪೀಠದ ಇತಿಹಾಸವು ಪುರಾಣ ಕಾಲದಿಂದ ಕೂಡ ಬಂದಿದ್ದು ಇರ್ತದೆ. ಈ ಜಾತ್ರೆಯ ಸಂಭ್ರಮ ಅಂದ್ರೆ ನೂರಾರು ವರ್ಷದಿಂದ ಈ ಜಾತ್ರೆಯ ಸಂಭ್ರಮಗಳು ನಡ್ಕೊಂಡು ಬಂದಿರ್ತಾವ ಅಂತ ಹೇಳ್ಬೋದು. ಈ ವರ್ಷದ 2025ನೇ ವರ್ಷದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು ದಿನಾಂಕ 6/1/2025ರಿಂದ ಧ್ವಜಾರೋಹಣದ ಮೂಲಕವಾಗಿ ದೇವಸ್ಥಾನದ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭವಾಗಿದ್ದವು. 6ನೇ ತಾರೀಕಿನ ದಿವಸ ಘಟಸ್ಥಾಪನೆಯೊಂದಿಗೆ ಧ್ವಜಾರೋಹಣದೊಂದಿಗೆ ಘಟಸ್ಥಾಪನೆಯನ್ನು ನೆರವೇರಿಸಿ ನಂತರ ದಿನಗಳಲ್ಲಿ ಮರುದಿನದಿಂದ ಸುಮಾರು 12ನೇ ತಾರೀಕಿನವರೆಗೂ ಕೂಡ ಪ್ರತಿನಿತ್ಯ ಹೋಮ ಹವನಾದಿಗಳು ಮತ್ತು ಅಷ್ಟಾವಧಾನ ಕಾರ್ಯಕ್ರಮಗಳು ಪ್ರತಿನಿತ್ಯ ನೆರವೇರ್ತವೆ. ಅದರ ಜೊತೆ ಜೊತೆಯಲ್ಲಿ ಚತುರ್ವಿಧ ವೇದದ ಪಾರಾಯಣದ ಪಾಠವೂ ಕೂಡ ಪ್ರತಿ ದಿವಸ ಈ 8 ದಿವಸದಲ್ಲಿ ಸತತವಾಗಿ ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಂಡು ಬಂದಿರ್ತೀವಿ.
ವರದಿ Rajesh S Desai, Bagalkot.
Mendu news network, ಸತ್ಯದ ಕನ್ನಡಿ.